Welcome back to my YouTube channel, Kusu Diva Studio. Let's go!
Hi everyone, welcome back to my channel. Good morning. ನಾವು ನಿನ್ನೆ ಈವ್ನಿಂಗ್ ತಾನೇ ನಮ್ಮ ಹೋಮ್ ಟೌನ್ ಚಿಕ್ಕಮಂಗ್ಳೂರಿಗೆ ರೀಚ್ ಆದ್ವಿ. ನಾವೀಗ ನಮ್ಮ ಚಿಕ್ಕಮಗಳೂರು ಮನೇಲಿದ್ದೀವಿ. ಸೊ ಇವತ್ತಿನ ನಿಮಗೆ ಅಪ್ಡೇಟ್ ಏನು ಅಂದರೆ, ನಾವೆಲ್ಲ ಅರ್ಲಿ ಮಾರ್ನಿಂಗ್ಗೆ ಎದ್ದು ರೆಡಿಯಾಗಿ ಫ್ಯಾಮಿಲಿ ಸಮೇತವಾಗಿ ಎಲ್ಲರೂ ನೇಚರ್ ಸ್ಪಾಟ್ಗೆ ಹೋಗ್ತಾ ಇದ್ದೀವಿ. ಅದೆಲ್ಲಿ ಏನು ಅಂತ ನೀವೇ ಗೆಸ್ ಮಾಡಿ. ಹೋಗ್ತಾ ಹೋಗ್ತಾ ಆನ್ the ವೇಯಲ್ಲಿ ನಾನು ನಿಮಗೆ ರಿವೀಲ್ ಮಾಡ್ತೀನಿ. Let's go. ಈ ವ್ಲಾಗಲ್ಲಿ ನಾನು ಮತ್ತು ನನ್ನ ಮಗಳು ಮಾತ್ರ ಅಲ್ಲ, ನಮ್ಮ ಇಡೀ ಫ್ಯಾಮಿಲಿ ಕೂಡ ಇದೆ. ನೋಡಿ ಎಲ್ಲರೂ ಹೇಗೆ ರೆಡಿ ಆಗಿದ್ದಾರೆ ಟ್ರಿಪ್ಪಿಗೆ ಅಂತ. This is small one. Hi ಪುಟುಮಾ, say hi.
This is the cutest one.
ನೋಡಿ, ನಾವೀಗ ಕಾಶ್ಮೀರಲ್ಲಿ ಇರೋ ಥರ ಫೀಲ್ ಆಗ್ತಿದೆ. ಎಷ್ಟು ಚಳಿ ಇದೆ ಅಂದರೆ ವಾವ್. ನೋಡೋ ಸ್ಪಾಟ್ ಒಂಥರ ಆದರೆ ಈ ಚಳೀಲಿ ಈ ವೆದರಲ್ಲಿ ಹೋಗೋದು, ಚಿಲ್ ಮಾಡೋದು ಇನ್ನೊಂಥರ ಎಕ್ಸ್ಪೀರಿಯನ್ಸ್. ಎಲ್ಲ ಕವರ್ ಅಪ್ ಆಗಿದ್ದಾರೆ.
ಎಲ್ಲ ಫುಲ್ ಪ್ಯಾಕು.
ನಾವೀಗ ಟೈಮನ್ನು ಸಿಕ್ಸ್ ತರ್ಟಿ ಆಗಿದೆ. ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ನಾವು ಹೋಗ್ತಾ ಇರೋದು ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವಂತಹ ಸಕ್ರೆಬೈಲ್ ಎಲಿಫೆಂಟ್ ಕ್ಯಾಂಪಿಗೆ. ಸೊ ಇದು ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು. ಹೇಗಿದೆ ಅಲ್ಲಿ ಮತ್ತೆ ಹೆಂಗಿದೆ ಎಕ್ಸ್ಪೀರಿಯನ್ಸ್ ಎಲ್ಲ ಕೂಡ ನೋಡಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಅರ್ಲಿ ಮಾರ್ನಿಂಗ್ ತುಂಬ ಚಿಲ್ ಆಗಿದೆ ವೆದರು. ಆ್ಯಕ್ಚುಲಿ ಟ್ವೆಲ್ ಡಿಗ್ರಿ ಇದೆ ಚಿಕ್ಕಮಂಗ್ಳೂರಲ್ಲಿ ಈಗ. ತುಂಬ ಕೂಲ್ ಆಗಿದೆ ಮತ್ತು ಸೈಲೆನ್ಸು, ಆ ಪ್ರಕೃತಿ ಬೇರೆ ಥರದ್ದೇ ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಈಗ ಮಿಸ್ಟು ನೋಡ್ತಾ ಇದ್ರೆ ಆ ಹಿಂದೆಗಡೆ ಫುಲ್ ಫಾಗ್ ಕವರ್ ಆಗಿರೋದ್ರಿಂದ ನಾವೇನೋ ಸ್ನೋ ಅಲ್ಲಿ ಇದೀವೇನೋ ಅನಿಸ್ತಾ ಇದೆ. ಹಿಂದೆಗಡೆ ನೋಡ್ತಿದ್ರೆ ಮುಂದೆ ಗಿಡ ಎಲ್ಲ ಅಷ್ಟು ಸಖತ್ತಾಗಿದೆ.
ಅಮೇಝಿಂಗ್ ಆಗಿ ಫೀಲ್ ಆಗ್ತಿದೆ. ಕಾಫಿ ತೋಟದ ಮಧ್ಯದಲ್ಲಿ ಮಧ್ಯ ಮಧ್ಯೆ ಅಡಿಕೆ ಗಿಡಗಳು, ಆಮೇಲೆ ಅದು ಫ್ರೆಶ್ ಏರ್, ಅದು ವಿಂಡ್ ಬ್ರೀಸ್, ಅದ್ರ ಜೊತೆಗೆ ಈ ಫಾಗ್ ಎಲ್ಲ ಮಿಕ್ಸ್ ಆಗಿ ಅಮೇಝಿಂಗ್ ಆಗಿದೆ. One two three. ನೋಡಿ, ನಾನು ನಿಮ್ಗೊಂದು ಅದ್ಭುತವಾದ ವ್ಯೂ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಹೇಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಎರಡೂ ಬದಿಯಲ್ಲೂ ಕೂಡ ಕಾಫಿ ತೋಟ, ಮಧ್ಯದಲ್ಲಿ ರೋಡು, ಅದ್ರ ಮಧ್ಯದಲ್ಲಿ ಎಲ್ಲಾ ಕಡೆ ಸುತ್ತಲೂ ಕವರ್ ಆಗಿರೋ ದಟ್ಟವಾದ ಮಂಜು. ಹಾ ನೋಡಿ, ನಿಮ್ಗೆ ಅಲ್ಲಿ ಬೋರ್ಡ್ ಕೂಡ ಕಾಣಿಸ್ತಾ ಇದೆ. ಇಲ್ಲಿರುವಂತ ಎಲ್ಲಾ ಟೂರಿಸ್ಟ್ ಪ್ಲೇಸಸ್ ಗಳದ್ದು ಡಿಸ್ಟೆನ್ಸು ಮತ್ತೆ ಡೈರೆಕ್ಷನ್ಸ್ ಕೂಡ ಇದೆ. ನಾವೀಗ ಜಸ್ಟ್ ಬಾಳೆಹೊನ್ನೂರ್ನ ಎಂಟ್ರಿ ಆಗ್ತಾ ಇದೀವಿ. ನಾವ್ ಅಲ್ಲಿಗೆ ಹೋಗ್ಬೇಕಂದ್ರೆ ಬಾಳೆಹೊನ್ನೂರ್ ಮೂಲಕನೇ ಹೋಗ್ಬೇಕಾಗಿರೋದ್ರಿಂದ ನಾವೀಗ ಫಸ್ಟ್ ಸ್ಟಾಪ್ ಅಂತಾನೆ ಹೇಳ್ಬೋದು, ಫಸ್ಟ್ ಡೆಸ್ಟಿನೇಷನ್ಗೆ ರೀಚ್ ಆಗಿದ್ದೀವಿ. ಆಕ್ಚುಲಿ ನಮ್ಮ ಆಲ್ದೂರ್ಗಿಂತ ಇಲ್ಲಿ ದಟ್ಟವಾದ ಮಂಜು ಕವಿದಿದೆ. ಯಾಕೆಂದ್ರೆ ಅದು ತುಂಬಾ ಅರ್ಲಿ ಇರೋದ್ರಿಂದ ನಮಗ್ ಸನ್ರೈಸ್ ಇರ್ಲಿಲ್ಲ ಅಲ್ಲಿ. ಇದು ಬಾಳೆಹೊನ್ನೂರು, ಇದು ಮುಖ್ಯ ರಸ್ತೆ ಬಾಳೆಹೊನ್ನೂರಿಂದು. ಇದು ಬಂದು ಬಾಳೆ ಬಾಳೆಹೊನ್ನೂರು ಶೃಂಗೇರಿ ರೋಡ್. ನಾವು ಶೃಂಗೇರಿ ಹೋಗ್ಬೇಕಂದ್ರೂ ಕೂಡ ಇದೇ ರಸ್ತೆ ಮೂಲಕನೇ ಹೋಗ್ಬೇಕು.
ಇದು ನೋಡಿ ಬಾಳೆಹೊನ್ನೂರು ಸರ್ಕಲ್ಲು. ರೈಟ್ ಸೈಡ್ ಹೋದ್ರೆ ಎನ್ ಆರ್ ಪುರ ಮತ್ತೆ ರಂಭಾಪುರಿ ಪೀಠ ಬರುತ್ತೆ. ಸ್ಟ್ರೈಟ್ ಹೋದ್ರೆ ನಮಗೆ ಶೃಂಗೇರಿ ಸಿಗುತ್ತೆ. ನಾವೀಗ ರೈಟ್ ಟರ್ನ್ ಆಗಿ ಸಕ್ರೆಬೈಲ್ ಕಡೆ ಹೋಗ್ತಾ ಇದ್ವಿ. ಈ ರಸ್ತೆ ಲೆಫ್ಟ್ ಸೈಡ್ ಅಲ್ಲಿ ಹೋದ್ರೆ ನಮಗೆ ರಂಭಾಪುರಿ ಮಠ ಸಿಗುತ್ತೆ. ಅದು ಬಾಳೆಹೊನ್ನೂರಲ್ಲೇ ಇರುವಂತದ್ದು. ಜಗದ್ಗುರು ರೇಣುಕಾಚಾರ್ಯ ವೃತ್ತ ಅಂತ ಇದೆಯಲ್ಲ, ಸೊ ಈ ರೋಡಲ್ಲಿ ಹೋದ್ರೆ ರಂಭಾಪುರಿ ಪೀಠ ಸಿಗುತ್ತೆ. ನಾವು ಈ ಕಡೆ ರೈಟಿಗೆ ಹೋದ್ರೆ ಸಕ್ರೆಬೈಲ್ ಕಡೆ ಹೋಗ್ತೀವಿ. ಈಗ ನೋಡಿ, ನಮ್ಮಿಬ್ಬರು ಎರಡು ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಬೈಕಲ್ಲಿ ಹೇಗಿರುತ್ತೆ ಅಂತ ಅಡ್ವೆಂಚರ್ ಮಾಡೋದಕ್ಕೆ ಬಂದಿದ್ದಾರೆ ಇಷ್ಟು ಅರ್ಲಿ ಮಾರ್ನಿಂಗ್ ಮತ್ತೆ ಚಿಲ್ ವೆದರ್ ಅಲ್ಲಿ. ನನ್ನ ಮೈದ್ನ ಮತ್ತೆ ನನ್ನ ಸಿಸ್ಟರು ಹೇಗಿದೆ ಅಂತ ಅವ್ರನ್ನ ಎಕ್ಸ್ಪೀರಿಯನ್ಸ್ ಕೇಳೋಣ. ಹೇಗಿತ್ತು ನಿಮ್ದು ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿದೆ, ತುಂಬಾ ಚಳಿ ಇದೆ, ತುಂಬಾ ಮಿಸ್ಟ್ ಇದೆ.
ಹಾ,
ನೀವು ಎಂಜಾಯ್ ಮಾಡಿ ಬೈಕ್ ರೈಡ್ ಅಲ್ಲಿ.
ಡೆಫಿನೆಟ್ಲಿ ನಾನು ಕೂಡ, ನಾನು ಮತ್ತೆ ನನ್ನ ಹಸ್ಬೆಂಡ್ ಕೂಡ ಈ ತರ ಒಂದು ರೈಡ್ ಹೋಗ್ಬೇಕು. ಇಲ್ಲಿ ನೋಡಿ, ಫುಲ್ ದಟ್ಟವಾಗಿ ಮಂಜೆಲ್ಲ ಕವರ್ ಆಗ್ಬಿಟ್ಟಿದೆ ಆ ಕಡೆ ಈ ಕಡೆ. ಎದುರುಗಡೆ ತೆಂಗ್ ಇದು ಅಡಿಕೆ ತೋಟ ಇದೆ. ಇದ್ರ ಮುಂಭಾಗ ರೈಟ್ ಸೈಡ್ ಅಲ್ಲಿ ಖಾಲಿ ಸ್ಪೇಸ್ ಇದೆ. Say good morning both of you. ಇವರಿಬ್ಬರಿಗೂ ಎರಡೆರಡು ಸಲ ಗುಡ್ ಮಾರ್ನಿಂಗ್ ಆಗಿದೆ. Say good morning. ನಮಸ್ತೆ. ಬ್ರೇಕ್ಫಾಸ್ಟ್ಗೆ ಅಂತ ಒಂದು ಶಾರ್ಟ್ ಬ್ರೇಕ್ ಕೊಟ್ಟಿದ್ದೀವಿ. ಸೊ ಬ್ರೇಕ್ಫಾಸ್ಟ್ ಬಂದಿದೆ, ತಿಂದ್ಬಿಟ್ಟು ಮತ್ತೆ ನಮ್ಮ ಜರ್ನಿನ ಮುಂದುವರಿಸ್ತೀವಿ. ನಾವು ಈಗ ಎನ್ ಆರ್ ಪುರದಲ್ಲಿ ನಮ್ಮ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. ಇಲ್ಲಿಂದ ಅರೌಂಡ್ ಫಾರ್ಟಿ ಕಿಲೋಮೀಟರ್ಸ್ ಇದೆ ನಮ್ಮ ಡೆಸ್ಟಿನೇಷನ್ಗೆ. ಮೋರ್ ದನ್ ಒನ್ ಅವರ್ ಆಗ್ಬೋದು ಅಲ್ಲಿಗೆ ತಲುಪಲಿಕ್ಕೆ. ಸೊ ಅಲ್ಲಿ ರೀಚ್ ಆದಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೇನೆ.
ನಾವೀಗ ಇಲ್ಲಿ ಏನಕ್ಕೆ ನಿಲ್ಸಿದೀವಿ ಅಂದ್ರೆ, ನಾವೀಗ ದಾರಿ ಮಧ್ಯದಲ್ಲಿ ಶೆಟ್ಟಿಕೊಪ್ಪ ಅನ್ನೋ ಊರಲ್ಲಿದ್ದೀವಿ. ನಾವು ಆನ್ the way ಹೋಗ್ಬೇಕಾದ್ರೆ ನಮಗೊಂದು ಬ್ಯೂಟಿಫುಲ್ ಆಗಿರುವಂತ ವ್ಯೂ ಕಾಣಿಸ್ತು ಕೆರೆಯಲ್ಲಿ. ಈಗ ನಾನ್ ನಿಮ್ಗೂ ಕೂಡ ತೋರಿಸ್ತಿದೀನಿ ನೋಡಿ, ನೀವೇ ವಾವ್ ಅನ್ಕೋತೀರಾ. ಕೆರೆ ತುಂಬಾ ಪಿಂಕ್ ಕಲರ್ ಲೋಟಸ್ ಬಿಟ್ಟಿದೆ, ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ. ಈ ಕಡೆ ನೋಡಿ, ಇಲ್ಲಿ ವೈಟ್ ಲೋಟಸ್ ಕೂಡ ಇದೆ ಅಲ್ಲಲ್ಲಿ, ಮತ್ತೆ ಹೆಚ್ಚಿನದಾಗಿ ಪಿಂಕ್ ಕಲರ್ ಲೋಟಸ್ ಇದೆ, ವೈಟ್ ಅಂಡ್ ಪಿಂಕ್. ಅಲ್ಲಿ ನೋಡಿ, ಅಲ್ಲಿ ಬಂಚ್ ಆಫ್ ಲೋಟಸ್ ಬಿಟ್ಟಿದೆ. ನಾವೀಗಿನ್ನೇನು ನಮ್ ಡೆಸ್ಟಿನೇಷನ್ಗೆ ಸ್ವಲ್ಪ ದೂರದಲ್ಲೇ ಇದ್ದೀವಿ. ಸೊ ಅದ್ರ ಮಧ್ಯೆ ನಮಗೇನ್ ಸಿಕ್ತು ಅಂದ್ರೆ ನೋಡಿ, ಶರಾವತಿ ನದಿ. ಆ ಕಡೆ ಈ ಕಡೆ ಎರಡು ಸೈಡ್ ಕೂಡ ನದಿ ಹರಿತಾ ಇದೆ, ಮಧ್ಯದಲ್ಲಿ ಬ್ರಿಡ್ಜ್ ಇದೆ. ಆಮೇಲೆ ನೀವು ಅಲ್ಲಿಂದ ನೋಡ್ಬೋದು ಬೋಟ್ಸ್ ಕೂಡ ಕಾಣ್ತಿದೆ. ಬೋಟ್ಸ್ ಅಂದ್ರೆ ಆ ಬೋಟಿಂಗ್ ಹೋಗೋದಕ್ಕೆ ಒಂದೋ ಎರಡೋ ಬೋಟ್ಸ್ ಇದೆ. ನದಿಯಲ್ಲಿ ಹೋಗೋ ಅಂತವ್ರು ಹೋಗ್ ಬರ್ಬೋದು. ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ, ನೀರ್ ಪ್ಯೂರ್ ಆಗಿ ಹರಿತಾ ಇದೆ. ಎಷ್ಟು ಕಾಮ್ ಆಗಿದೆ ಅಂದ್ರೆ ಈ ಪ್ಲೇಸ್ ಅಷ್ಟು ಕಾಮ್ ಆಗಿದೆ. ಸುತ್ತಲೂ ಮರ ಗಿಡ, ಬೆಟ್ಟದ ಮಧ್ಯೆ ಆ ಕಡೆ ಈ ಕಡೆ. ನಾವೀಗ ಫೈನಲಿ ನಮ್ ಡೆಸ್ಟಿನೇಷನ್ ನ ರೀಚ್ ಆಗಿದ್ದೀವಿ. ನಿಮಗೆ ಬೋರ್ಡ್ ಕಾಣಿಸ್ತಿದೆಯಲ್ಲ, ಸಕ್ರೆಬೈಲು ಆನೆ ಶಿಬಿರ, ಇದೇ ನಾವಿವತ್ತು ಬಂದಿರುವಂತ ಸ್ಥಳ. ತುಂಬಾ ಕ್ರೌಡ್ ಇದೆ ವೀಕೆಂಡ್ ಆಗಿರೋದ್ರಿಂದ. ನೋಡ್ಬೇಕು ಒಳಗೆಲ್ಲ ಹೇಗಿದೆ ಅಂತ. ಹೊರಗಡೆ ಮಾತ್ರ ಫುಲ್ ಪಾರ್ಕಿಂಗ್ ಫುಲ್ ಆಗಿದೆ. ಹೊರಗಡೆ ರೋಡಲ್ಲೂ ಕೂಡ ಪಾರ್ಕ್ ಮಾಡಿದ್ದಾರೆ ವೆಹಿಕಲ್ಸ್ ನ.
ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗಿದ್ದೀವಿ. So elephant camp, elephant bathing ಮತ್ತು ಎಲಿಫೆಂಟ್ ರೈಡ್ ಮತ್ತು ಇನ್ನೇನೇನು ಆ್ಯಕ್ಟಿವಿಟೀಸ್ ಇದೆಯೋ ಅಂತ ಎಲ್ಲ ಎಕ್ಸ್ಪ್ಲೋರ್ ಮಾಡಿ ನಿಮಗೂ ಕೂಡ ತೋರಿಸ್ತೀವಿ. ಬನ್ನಿ ಒಳಗೆ ಹೋಗೋಣ ಈಗ. ಸೊ ಫಸ್ಟು ಎಂಟ್ರಿ ಟಿಕೆಟ್ ಇದೆ ಇಲ್ಲಿ. ಪರ್ ಹೆಡ್ ಎಷ್ಟು ಅಂತ ಗೊತ್ತಿಲ್ಲ, ಹೋಗಿ ಚೆಕ್ ಮಾಡಿ ತಿಳಿಸ್ತೀನಿ. ಇನ್ಸೈಡ್ ಇಲ್ಲಿ ಮಕ್ಕಳಿಗೆ ಪಾರ್ಕ್ ಕೂಡ ಇದೆ ರೈಟ್ ಸೈಡಲ್ಲಿ. ಇಲ್ಲಿ ನೋಡಿ, ಬಯಾಲಜಿ ಆಫ್ ಏಷ್ಯನ್ ಎಲಿಫೆಂಟ್ ಅಂತ ಕೊಟ್ಟಿದ್ದಾರೆ. ಅದ್ರದ್ದು ಕ್ಲಾಸಿಫಿಕೇಶನ್ಸು, ರಿಪ್ರೊಡಕ್ಷನು, ಡಯಟು ಮತ್ತು ಹ್ಯಾಬಿಟೇಟ್ ಎಲ್ಲ ಇದೆ. ಇಲ್ಲಿ ನೋಡಿ, ಪರ್ ಹೆಡ್ ಇಂಡಿಯನ್ಸ್ಗೆ ಫಿಫ್ಟಿ ರುಪೀಸ್, ಫಾರಿನರ್ಸ್ಗೆ ಹಂಡ್ರೆಡ್ ರುಪೀಸ್ ಮತ್ತು ಚಿಲ್ಡ್ರನ್ಸಿಗೆ ಟ್ವೆಂಟಿ ರುಪೀಸ್. ಆ್ಯಂಡ್ ನಾವು ಕ್ಯಾಮ್ರಾಸ್ಗೂ ಕೂಡ ಪೇ ಮಾಡಬೇಕಾಗತ್ತೆ. ನಮ್ಮ ಹತ್ರ D S L R camera, handy camera, ಈ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಯಾಮ್ರಾಗೆ ಅಮೌಂಟ್ ಬೇರೆ ಬೇರೆ ಇದೆ. ಹ್ಞೂ so per head fifty rupees, ಒಂದು ಚೈಲ್ಡಿಗೆ ಬಂದು ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡಿದ್ರು. ಸೊ ನಾವು ಟೋಟಲ್ ಸಿಕ್ಸ್ ಮೆಂಬರ್ಸು, ಒನ್ ಚೈಲ್ಡಿಗೆ ಅವ್ರ ಟಿಕೆಟ್ನ ಕೌಂಟ್ ಮಾಡಿದ್ದಾರೆ. ಸೊ ನಮ್ದು ಎಲಿಫೆಂಟ್ ಕ್ಯಾಂಪ್ ಎಕ್ಸ್ಪ್ಲೋರ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ದೀಪ್ ಎಲ್ಲ ಹೋಗೋಣ. ಸೊ ನಾವು ಫಸ್ಟು ಈಗ ಅಲ್ಲಿ elephants ಕ್ಯಾಂಪಿಗೆ ಕರ್ಕೊ ಬಂದಿದ್ದಾರೆ. ಅಲ್ಲಿ ಸುಮಾರು elephants ಇದೆ, ಹೋಗಿ ನೋಡೋಣ ಎಷ್ಟು elephants ಇದೆ ಮತ್ತೆ ಅದು ಏನೇನು ಆಕ್ಟಿವಿಟೀಸ್ ಮಾಡಿಸ್ತಿದೆ ಮಾಡಿಸ್ತಿದ್ದಾರೆ ಅಂತ ನಿಮಗೂ ಕೂಡ ತೋರಿಸ್ತೀವಿ.
ಅದಾದ್ಮೇಲೆ ನೆಕ್ಸ್ಟ್ ಬೋಟಿಂಗ್ ಕೂಡ ಇದೆ, ಅಲ್ಲಿಗೂ ಹೋಗ್ತೀವಿ. ಆ, ಆನೆ ಸವಾರಿ ಇದೆ ಇಲ್ಲಿ. ಅಲ್ಲಿ ನೋಡಿ ಬೋರ್ಡ್ ಕಾಣ್ತಿದೆ ಅಲ್ಲ ನಿಮಗೆ, ಆನೆ ಸವಾರಿ ಎಲಿಫೆಂಟ್ ರೈಡ್ ಲೆಫ್ಟ್ ಸೈಡಿಗೆ ಹೋಗ್ಬೇಕು, ದೋಣಿ ವಿಹಾರ ಬೋಟ್ ರೈಡ್ ರೈಟ್ ಸೈಡಿಗೆ ಹೋಗ್ಬೇಕು. ಅದಕ್ಕೂ ಕೂಡ ಸಪ್ರೇಟ್ ಚಾರ್ಜಸ್ ಇದೆ. ನಮ್ಗೆ ಏನ್ ಆಕ್ಟಿವಿಟಿ ಬೇಕೋ ಆ ಆಕ್ಟಿವಿಟಿಗೆ ನಾವು ಎಕ್ಸ್ಟ್ರಾ ಪೇ ಮಾಡ್ಬೇಕಾಗುತ್ತೆ. ಅಲ್ಲಿ ಕಾಣ್ತಿದೆ ಅಲ್ಲ, ಸುಮಾರು ಜನ ಆಲ್ರೆಡಿ ಅಲ್ಲಿ ಏನೇನ್ ಆಕ್ಟಿವಿಟೀಸ್ ಮಾಡಿಸ್ತಿದಾರೋ ಎಲಿಫೆಂಟ್ಗೆ ನೋಡ್ತಾ ಇದ್ದಾರೆ. ಸೊ ನಾವು ಫಸ್ಟ್ ಬಂದಿದ ತಕ್ಷಣ ಬೋಟ್ ರೈಡ್ ಮುಗಿಸ್ಕೊಳ್ಳೋಣ ಅಂತ ಬೋಟ್ ರೈಡ್ ಕಡೆಗೆ ಹೋಗ್ತಾ ಇದೀವಿ. ನಾವು ಫಸ್ಟ್ ಬೋಟ್ ರೈಡಿಗೆ ಹೋಗ್ತಾ ಇದೀವಿ ಈಗ. ಅಡಲ್ಟ್ಸಿಗೆ ಟೂ ಹಂಡ್ರೆಡ್, ಚಿಲ್ಡ್ರನ್ಸಿಗೆ hundred rupees, five to ten years.
ಇಲ್ಲ ನೋಡು, ಇಲ್ಲ ನೋಡು, ಇಲ್ಲ ನೋಡು.
And below three years not allowed ಕಿಡ್ಸಿಗೆ. ಹಾ, ಇಬ್ಬರು ಚೈಲ್ಡ್. ಹಾ, ಬಿಲೋ ಟೆನ್ ಅವ್ರದ್ದು, ಎಬೋ ಫೈವ್ ಬಿಲೋ ಟೆನ್. ಹ್ಮ್ ಟ್ವೆಂಟಿ ಫೈವ್ ಮಿನಿಟ್ಸ್ waiting ಇದೆ. Actually per head two hundred rupees ಅಡಲ್ಟ್ಸಿಗಾದ್ರೆ, ಕಿಡ್ಸಿಗೆ hundred rupees below ten years. Below five ಇಯರ್ಸಿಗೆ no charges. Hmm above five below ಟೆನ್ನಿಗೆ hundred rupees charge ಆಗುತ್ತೆ. ಅಲ್ಲಿ ನೋಡಿ ಎಲಿಫೆಂಟ್ಗೆ ಸ್ನಾನ ಮಾಡಿಸ್ತಿದ್ದಾರೆ.
ಸ್ನಾನ ಮಾಡಿಸ್ತಾರೆ.
ಒಂದು ಮಲಗಿದೆ, ಇನ್ನೊಂದು ನಿಂತಿದೆ, ಇನ್ನೊಂದು ನಿಂತಿದೆ. ನಾವು ಕೂಡ ಹೋಗಿ ಮಾಡಿಸ್ಬೋದು.
ಬಟ್ ಇವಾಗ
ಅದಕ್ಕೂ ಕೂಡ ಸಪ್ರೇಟ್ ಚಾರ್ಜಸ್ ಇದೆ. ಫಸ್ಟ್ ನಾವು ಬೋಟ್ ರೈಡ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿಗೆ ಹೋಗಿ ಅದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತೀವಿ. ಇಲ್ಲಿ ನೋಡಿ ಬೋಟ್ ರೈಡ್ಗೆ ಎಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ. ನಮ್ ನಮ್ ಟಿಕೆಟ್ಗೂ ಕೂಡ ಟ್ವೆಂಟಿ ಫೈವ್ ಮಿನಿಟ್ಸ್ ನಾವೀಗ ವೆಯ್ಟ್ ಮಾಡಬೇಕು. ಅದಾದ್ಮೇಲೆ ಅವರು ಕಾಲ್ ಮಾಡ್ತಾರೆ ನಮ್ ಕೋಡ್ನ, ಅವಾಗ ನಾವು ಹೋಗಿ ಕೂತ್ಕೋಬೋದು, ರೈಡ್ ಹೋಗ್ಬೋದು.
ಟು ನಮ್ಮದು. ವೇಟ್ ದಿವಾ, ದಿವಾ ಇದು ನೀರು ಹುಷಾರಾಗಿ ಕಾಲಿಡು. ಸೊ ನಾವು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಈಗ ಹೋಗ್ತಾ ಇದ್ದೀವಿ ಬೋಟ್ ರೈಡಿಗೆ. ಓ ಮೈ ಗಾಡ್, ಹೆಂಗಿದೆ ದಿವಾ? ಭಯ ಆಗುತ್ತಾ? ಹಾಂ,
ಪೂರ್ತಿ ಹಿಂದ್ಗಡೆ ಒಂದ್ ಇಬ್ರು ಹೋಗ್ಬೋದು ನೋಡಿ.
ಎಲ್ಲಿ ಕೂರೋಣ? ಎಲ್ಲಿ? ನಾವು ಆರು ಆರು ಜನ ಇದ್ದೀವಿ ಟೋಟಲ್.
बाहर बैठ सकता है भैया?
ಎಲ್ಲ ಕೂರೋಣ ದೀವಾ? ಹಾಂ ಹಾಂ,
ಮಕ್ಕಳನ್ನೆಲ್ಲ ಇಲ್ಲಿ ಮುಂದೆ ಬಿಟ್ಬಿಡಿ, ಬಿಟ್ರೆ ಏನು ಕಾಣಲ್ಲ, ಆರಾಮಾಗಿ ನಿಂತ್ಕೊಂಡು ನೋಡ್ಲಿ.
ಓಕೆ ಬಾ ದಿವಾ.
ಅವ್ರಿಗೆ ಜಾಕೆಟ್ ಬೇರೆ ಕೊಡ್ತೀನಿ.
ಹಾಂ ಹಾಂ ಹಾಂ, ಅಲ್ಲಿ ಹಾಂ ಆ ಹೈಲ್ಯಾಂಡ್ ಇದೆಯಲ್ಲ, ಅದ್ರಲ್ಲಿ ಬರ್ಡ್ಸ್ ಎಲ್ಲ ಕೂರುತ್ತಂತೆ ಈವ್ನಿಂಗ್. ಅಲ್ಲಿ ನೋಡು, ಡ್ಯಾಮ್ ಕಾಣ್ತಿದೆ ಸ್ಟ್ರೈಟ್ ಆಗಿ ದಿವಾ.
ಸಾಕು ನೀರಲ್ಲಿ.
ಹ್ಞೂ ಹೌದು. ಏನಿರುತ್ತೆ? ಇಲ್ಲ, ಶಾರ್ಕ್ಸ್ ಇರಲ್ಲ, ಫಿಶಸ್ ಇರುತ್ತೆ,
ವೇಲ್.
ವೇಲ್ ಇರಲ್ಲ. ಅಲ್ಲಿ ನೋಡು, ಅಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ ವ್ಯೂ ದಿವಾ. ಅದು ನೋಡಿ ಮುಂದೆಗಡೆ ಕಾಣ್ತಿದೆ ಅಲ್ಲ, ಇದು ಭದ್ರಾ ಫಾರೆಸ್ಟು, ತುಂಬ ಡೆನ್ಸ್ ಫಾರೆಸ್ಟ್ ಇದು. ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಟೈಗರ್ ರಿಸರ್ವ್ ಫಾರೆಸ್ಟ್
ಅವ್ರು ನಮಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ಈ ಡ್ಯಾಮು ಮತ್ತು ಈ ನದಿ ಮತ್ತು ಈ ಸುತ್ತಲೂ ಇರುವಂಥ ಫಾರೆಸ್ಟ್ ಬಗ್ಗೆ. ಬೋಟ್ ರೈಡ್ ಮಾಡ್ತಾನೆ ನಮಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ಎಲ್ಲರಿಗೂ ಪ್ಯಾಸೆಂಜರ್ಸಿಗೆ. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲಲ್ಲೇ ಇದೆ. ಲೆಫ್ಟ್ ಸೈಡಲ್ಲಿ ನೋಡಿ ಫುಲ್ ಇಲ್ಲೆಲ್ಲ ಕಾಡಿದೆ. ಕಾಣ್ತಾ ಇರೋವಂಥ ಲೆಫ್ಟ್ ಸೈಡಲ್ಲಿ ಇರೋವಂಥದ್ದು ಶೆಟ್ಟಿಹಳ್ಳಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅದು.
ಆಕ್ಚುಲಿ ಇಲ್ಲಿ ತುಂಬಾ ಮೈಗ್ರೇಟರಿ ಬರ್ಡ್ಸ್ ಬರುತ್ತಂತೆ ಹಿಮಾಚಲ್ ಪ್ರದೇಶದಿಂದ ಎಲ್ಲ ಆಫ್ಟರ್ ವಿಂಟರ್, ಮತ್ತೆ ಅದು ಅಲ್ಲೇ ರಿಟರ್ನ್ ಮೈಗ್ರೇಟ್ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಜಸ್ಟ್ ನಾವೀಗ ಬೋಟ್ ರೈಡ್ನ ಮುಗಿಸ್ಕೊಂಡು ನೆಕ್ಸ್ಟ್ ಎಲಿಫೆಂಟ್ ಕ್ಯಾಂಪಿಂಗ್ ಅಲ್ಲೆಲ್ಲ ನಡೀತಾ ಇದೆ, ಆಕ್ಟಿವಿಟೀಸ್ ಎಲ್ಲ ಮಾಡಿಸ್ತಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದೀವಿ. ನೋಡೋಣ, ನೆಕ್ಸ್ಟ್ ಪ್ಲಾನ್ ಬಂದು ಎಲಿಫೆಂಟ್ ರೈಡ್ ಹೋಗೋಣ ಅಂತ. ಸೊ ಕ್ರೌಡ್ ಇರೋದ್ರಿಂದ ಟೈಮ್ ಎಷ್ಟು ತಗೊಳುತ್ತೋ ಗೊತ್ತಿಲ್ಲ ನಮಗೆ. ಹೋಗ್ತಾ ಇದೀವಿ. ಅಂಡ್ ಸುಮಾರು ಎಲಿಫೆಂಟ್ಸ್ಗಳಿದೆ ಇಲ್ಲಿ. ಟೋಟಲ್ ಆಗಿ ಒನ್ ಟೂ ತ್ರೀ ಇಲ್ಲೇ ಒಂದು ಫಿಫ್ಟೀನ್ elephants ಇದೆ. ಅಲ್ಲಿ ಒಂದು ನಾಲ್ಕು ಎಲಿಫೆಂಟ್ಸ್ಗೆ ಸ್ನಾನ ಮಾಡಿಸ್ತಿದ್ದಾರೆ. ಸಣ್ಣದು, ದೊಡ್ಡದು, ಚಿಕ್ಕದು, ಬೇಬಿ ಎಲಿಫೆಂಟ್ ಎಲ್ಲ ತರದ್ದು ಇದೆ ಏಜ್ ವೈಸು. ಹಾ, ಇಲ್ಲಿ ನೋಡ್ತಿದ್ದೀರಲ್ಲ, ಫಸ್ಟ್ ಒನ್ನು ತುಂಬಾ ಸ್ಮಾಲ್ ಎಲಿಫೆಂಟ್, ಅದಾದ್ಮೇಲೆ ದೊಡ್ಡದು, ಅದಾದ್ಮೇಲೆ ತುಂಬಾ ದೊಡ್ಡದಿದೆ ಅದು. ಹೈಟ್ ವೇರಿಯೇಷನ್ ಸುಮಾರಿದೆ elephants. ಇಲ್ಲಿ ನೋಡಿ elephants name ಮತ್ತೆ ಅದು ಏಜು, ಹೈಟು, ವೆಯ್ಟು ಎಲ್ಲ ತರದ್ದು ಮೆನ್ಷನ್ ಮಾಡಿದ್ದಾರೆ. ಪ್ರತಿಯೊಂದು ಎಲಿಫೆಂಟಿಂದು ಡೇಟಾ ಇದೆ, ಅದರದ್ದು date of birth, height, weight, gender ಎಲ್ಲ ಕೂಡ ಮೆನ್ಷನ್ ಮಾಡಿದ್ದಾರೆ. ನೋಡಿ, ನಾವೀಗ ಎಲಿಫೆಂಟ್ ಕ್ಯಾಂಪ್ನ ಇಲ್ಲಿಂದ ನೋಡೋಣ ಅಂತ ಇದ್ರ ಮೇಲೆ ಹತ್ತುತ್ತಾ ಇದ್ದೀವಿ. ವ್ಯೂ ಹೇಗ್ ಕಾಣುತ್ತೆ, elephants ಎಲ್ಲ ಹೇಗ್ ಕಾಣ್ತಾರೆ ಅಂತ.
ಹೇಗಿದೆ ಅಂದ್ರೆ ಮೇಲಿಂದ ಎಲ್ಲ elephants ಕ್ಲಿಯರ್ ಆಗಿ ಕಾಣ್ತಿದೆ. ಯಾವುದೇ ಕ್ರೌಡಿಂದು ಡಿಸ್ಟರ್ಬೆನ್ಸ್ ಇಲ್ಲ ನಮಗಿಲ್ಲಿ elephants ನ ನೋಡೋದಕ್ಕೆ.
ಬೇಬಿದಿದೆ.
ಹಾ, ನಾನ್ ನಿಮಗೆ ಒಂದೊಂದೇ elephants name ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಒನ್ ಇದೆಯಲ್ಲ, ಧ್ರುವ, ಮಕಾನ, ರಾಘವೇಂದ್ರ, ಭಾನುಮತಿ, ಕುಂತಿ, ಈ ರೀತಿ ತರ ತರ elephants ಇದೆ. ಅಲ್ಲಿ ನೋಡಿ, ಅದು ಎಲಿಫೆಂಟ್ ಒಂದು ತಿಂತಿದೆ. ಅಲ್ಲೆಲ್ಲ ಮೋಸ್ಟ್ಲಿ ಅದಕ್ಕೆ ಫುಡ್ ಹಾಕ್ತಾರಲ್ಲ, ಅದ್ರದ್ದು ಹುಲ್ಲು ಶೆಡ್ಡು ಕಾಣ್ತಿರೋದು. ಮತ್ತೆ ವಾಟರ್ ಬೇಕು ಅಂದ್ರೆ ಇಲ್ಲೇ ಇದೆ, ಪಕ್ಕದಲ್ಲೇ ಇದೆ ನೀರು.
ಅದು
ಡ್ಯಾಮ್ ಇದೆ ಅಲ್ಲ, ಅದ್ರದ್ದು ಬ್ಯಾಕ್ ವಾಟರ್ ಬರುತ್ತೆ ಅಲ್ಲಿಗೆ. ಸೊ ಟೋಟಲ್ ಆಗಿ ಎಷ್ಟು elephants ಇದೆ ದಿವಾ? ಕೌಂಟ್ ಮಾಡ್ದಾ?
one two three four five six seven eight nine ten eleven twelve thirteen fourteen.
Count it. Hmm hmm O totally fifteen elephants ಇದೆ ಇಲ್ಲಿ ಸ್ಟ್ರೈಟ್ ಆಗಿ.
Oh, sixteen ಅಲ್ಲೊಂದು.
ಅಲ್ಲೊಂದು ಬೇಬಿ ಎಲಿಫೆಂಟ್ ಒಂದು, ಸಿಕ್ಸ್ಟೀನ್ elephants. ನಾವೀಗ ಅಲ್ಲಿ ಹೋಗಿ I love Sakrebailu ಅಂತಿದೆ, ಸೊ ಅಲ್ಲೊಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋಗ್ತಿದೀವಿ. ಬೇರೆಯವ್ರು ಇದ್ದಾರೆ, ಅವ್ರು ಜಸ್ಟ್ ಹೋಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮ ನೆಕ್ಸ್ಟ್ ಆಕ್ಟಿವಿಟಿ ಬಂದು ಎಲಿಫೆಂಟ್ ರೈಡ್ ಹೋಗೋಣ ಅಂತಿದೀವಿ. ಬಟ್ ಎಲಿಫೆಂಟ್ ರೈಡ್ ಈಗ ಆಗುತ್ತೋ ಇಲ್ವೋ ಗೊತ್ತಾಗ್ತಿಲ್ಲ. ನಾವೀಗ ಎಲಿಫೆಂಟ್ ರೈಡ್ ಇವತ್ತಿಲ್ಲ ಅಂತ ಗೊತ್ತಾಯ್ತು. ಸೊ ಹಂಗಾಗಿ ಮುಗಿಸ್ಕೊಂಡು ಮಕ್ಳಿಗೆ ಇಲ್ಲಿ ಪಾರ್ಕಿಗೆ ಕರ್ಕೊಂಡ್ ಬಂದಿದೀವಿ. ದೀವಾ ಮತ್ತೆ ಪ್ರಧಾನ್ಯ ಇಬ್ರು ಆಡ್ತಾ ಇದ್ದಾರೆ. ಇಲ್ಲಿ ಕುತ್ಕೊಳ್ಳೋಕ್ ಚೇರ್ಸ್ ಕೂಡ ಇದೆ, ಒಂದ್ ಸ್ವಲ್ಪ ಹೊತ್ತು ದೊಡ್ಡವ್ರು ರಿಲ್ಯಾಕ್ಸ್ ಆಗ್ಬೋದು. ಮಕ್ಳಿಗೂ ಕೂಡ ಫನ್ ಅಂಡ್ ಎಂಟರ್ಟೈನ್ಮೆಂಟ್ ಎರಡು ಇರುತ್ತೆ. ಸೊ ನಮ್ಮ ಎಲಿಫೆಂಟ್ ರೈಡು ಅದೊಂದು ಕ್ಯಾನ್ಸಲ್ ಆಯ್ತು. ಇನ್ ಮಿಕ್ಕಿದ ಎರಡು ಆಕ್ಟಿವಿಟೀಸು ಆಯ್ತು ನಮ್ದು. ನಾವು ಜಸ್ಟು ಎಲಿಕ ಎಲಿಫೆಂಟ್ ಕ್ಯಾಂಪಿಂದ ಮುಗಿಸ್ಕೊಂಡು ಈಗ ಒಂದೊಳ್ಳೆ ಸೀ ಫುಡ್ನ ತಿನ್ನೋಣ ಅಂತ ಈ ಮಂಡ್ಗ ಮಂಡಗದ್ದೆಲಿರುವಂಥ ಫಿಶ್ ರೆಸ್ಟೋರೆಂಟ್ಗೆ ಬಂದಿದ್ದೀವಿ.